ಶರಣಿಯವರು ಎಷ್ಟೊಂದು ಸಕ್ಸಸ್ ಬರ್ತಾ ಇದೆ ನಿಮ್ಮ ಹಿಂದೆ ತಿರುಗಿ ನೋಡಿದಾಗ ಹೇಗನಿಸುತ್ತೆ ಯಾಕಂದರೆ ಕಾಲೆಳೆಯೋರು ಇದ್ದಾರೆ ಹೊಗಳವರು ಇದ್ದಾರೆ ಬೆಣ್ತಟ್ಟೋರು ಇದ್ದಾರೆ ತೆಗಳವರು ಇದ್ದಾರೆ ಗಾಸಿಪ್ ಮಾಡೋರು ಇದ್ದಾರೆ ಸೊ ಒಂದ್ಸರಿ ಒಂದು ಕ್ಷಣ ತಿರುಗಿ ನೋಡಿದಾಗ ಏನಿಸುತ್ತೆ ತುಂಬ ಆಗುತ್ತೆ ಅಂದರೆ ಆ ಮಿರರಲ್ಲಿ ನೋಡಿಕೊಂಡಾಗ ನನಗೆ ನಾನೇ ಇಫ್ ಐ ಹ್ಯಾವ್ ಟು ಟಾಕ್ ಒಂದು ಹಳೆಯ ಶರಣಿಯಾಗೊಂದು ಹಕ್ಕು ಕೊಟ್ಟು ಇವು ಡಿಡ್ಡಿಟ್ ಅಂತ ಹೇಳೋಣ ಅಂತ ಅನಿಸುತ್ತೆ ಯಾಕಂದರೆ ಅದು ಎಷ್ಟು ಹತ್ತಿದ್ದೀವೋ ಅದು ಏನು ಡಿಪ್ರೆಷನ್ ಸ್ಟೇಜ್ ಅದೆಲ್ಲ ನಮಗೆ ಗೊತ್ತು ಅಫ್ಕೋರ್ಸ್ ನಾವು ಗ್ಲಾಮರ್ ಫೀಲ್ಡಲ್ಲಿ ಮುಂದೆ ಬಂದು ಸ್ಮೈಲ್ ಮಾಡ್ತಾನೆ ಇರ್ತೀವಿ ಬಟ್ ಅದ್ರ ಹಿಂದೆ ಏನಾಗಿದೆ ಆ ಜರ್ನಿ ಇಟ್ಸ್ ನಾಟ್ ಈಸಿ ನಾನು ಫಸ್ಟ್ ಪಿ ಯು ಇದ್ದಾಗ ನಾನು ಮಾಡ್ಲಿಂಗ್ ಸ್ಟಾರ್ಟ್ ಮಾಡಿದ್ದು ಸೊ ಒಂದು ಆ್ಯಕ್ಟರ್ ಆಗಬೇಕು ಅದು ಸಿನಿಮಾದಲ್ಲಿ ಮಾಡಬೇಕು ಅಂತ ಫಸ್ಟು ಡ್ಯಾನ್ಸರ್ ಆಗಿ ಅಲ್ಲಿಂದ ನಾನು ಮಾಡ್ಲಿಂಗ್ ಮಾಡಿಕೊಂಡು ಅಲ್ಲಿಂದ ಏನೋ ಸೀರಿಯಲ್ಸ್ ಮಾಡಿಕೊಂಡು ಸೀರಿಯಲ್ಸ್ ಆದಮೇಲೆ ಕ್ಯಾರೆಕ್ಟರ್ಸ್ಗಳನ್ನ ಮಾಡಿಕೊಂಡು ಸಿನಿಮಾದಲ್ಲಿ ಆಮೇಲೆ ಒಂದು ಲೀಡಿಗೆ ಬಂದು ಆ್ಯಂಡ್ ಈಗ ಒಂದು ಸಿನಿಮಾ ಹಿಟ್ ಕೊಟ್ಟಂಥದ್ದು ಸೊ ಇಟ್ಸ್ ಆಲ್ಮೋಸ್ಟ್ ಎ ಸಿಕ್ಸ್ ಟು ಸೆವೆನ್ ಇಯರ್ಸ್ ಜರ್ನಿ ನಾನು ಸಿಕ್ಸ್ಟೀನ್ ಇದ್ದಾಗ ಸ್ಟಾರ್ಟ್ ಮಾಡಿದ್ದು ಸೊ ಇಸ್ ಅ ವೆರಿ ಲಾಂಗ್ ಜರ್ನಿ ನನ್ನ ಪ್ರೈಮ್ ಟೈಮ್ನ ನಾನು ಇನ್ವೆಸ್ಟ್ ಮಾಡಿರೋಂಥದ್ದು ಸೊ ಆ್ಯಂಡ್ ಯಾರೇ ಕೇಳಿದ್ರು ಇನ್ಕ್ಲೂಡಿಂಗ್ ನಮ್ಮ ಪೇರೆಂಟ್ಸ್ಗೂ ಅಂದರೆ ಅಷ್ಟು ದೇ ಡಿಂಟ್ ಬಿಲೀವ್ ಮೀ ಈಗ ಅಪ್ಪ ಆಗಲಿ ಅವರೆಲ್ಲ ರೋಡಲ್ಲಿ ಹತ್ತು ಜನ ಸಿಗ್ತಾರೆ ಆ್ಯಕ್ಟರ್ಸು ಬೇಡ ಚೆನ್ನಾಗಿ ಓದ್ಕೋ ಅಂದರೆ ಬೇ ಬೇಡ ಯಾಕೆ ಬೇಕು ಅಂತಲೇ ಎಲ್ಲರೂ ಹೇಳೋರು ಸೊ ಇವಾಗ ದೇ ಆರ್ ಆಲ್ ವೆರಿ ಹ್ಯಾಪಿ ಏನೋ ಮಾಡ್ ಏನೋ ಬಿಡು ಏನೋ ಮಾಡ್ತಾ ಇದ್ದೀವಿ ಅಂದರೆ ಇವರಿಂದ ರೈಟ್ ಪಾತ್ ಅಂತ ಸೊ ಅದೆಲ್ಲ ಅಂದಾಗ ಅದೆಲ್ಲ ಸಪ್ರೇಟ್ ಬಟ್ ಟಾಕಿಂಗ್ ಟು ಮೈ ಸೆಲ್ಫ್ ನಾನು ಒಬ್ಳೇ ಕೂತಾಗ ಕರಡಿನ ನೋಡಿಕೊಂಡ್ರೆ ಐ ಆಮ್ ವೆರಿ ಪ್ರೌಡ್ ಆಫ್ ಮೈ ಸೆಲ್ಫ್ ಮೈ ಜರ್ನಿ ಬಿಕಾಸ್ ಪ್ರತಿಯೊಂದು ಕ್ಷಣ ವೆನ್ ಎವರ್ ಐ ಫೆಲ್ ಡೌನ್ ನನಗೆ ಬೇಡ ಇಲ್ಲಿಂದ ಕ್ವಿಟ್ ಮಾಡೋ ಅಂದಾಗೆಲ್ಲ ಇಟ್ ವಾಸ್ ಓನ್ಲಿ ನೀವು ಸ್ಟುಡ್ ಅಪ್ ಅಲ್ಲ ಇಲ್ಲ ನೀನು ಏನೋ ಮಾಡೇ ಮಾಡ್ತೀಯ ಐ ಹ್ಯಾವ್ ಟು ಹ್ಯಾವ್ ಟು ಗೋ ಫಾರ್ವರ್ಡ್ ಅಂತ ಸೊ ಐ ಶುಡ್ ಥ್ಯಾಂಕ್ ಮೈ ಸೆಲ್ಫ್ ಫಾರ್ ದ್ಯಾಟ್ ಅಂದರೆ ಎವ್ರಿ ಟೈಮ್ ಕೆಳಗೆ ಹೋದಾಗೆಲ್ಲ ಮತ್ತೆ ಐ ಕೇಮ್ ಬ್ಯಾಕ್ ಸ್ಟ್ರಾಂಗರ್ ಟೆಲಿಂಗ್ ಇನ್ನೊಂದು ಸರ್ತಿ ಟ್ರೈ ಮಾಡ್ತೀನಿ ಅಂತ ಸೊ ದ್ಯಾಟ್ ಫಾರ್ ದ್ಯಾಟ್ ಓಕೆ ಈಗ ಬೆನ್ನಿಂದೆ ಮಾತಾಡೋರಿಗೆ ಏನು ಹೇಳ್ತೀರಾ ಏನು ನಿಮ್ಮ ಸಕ್ಸಸ್ ಅಂತ ರೀ ಹೆಂಗ ಹೇಳ್ಬೇಕು ಅವರಿಗೆಲ್ಲ ಯಾಕಂದ್ರೆ ಬಹುಶಃ ಅವ್ರಿಗೆ ಅವ್ರು ಹಿಂಗೆ ಹೇಳ್ತಿದ್ದಾರೆ ಇವ್ರು ಇವಳು ಯಾಕೆ ಆ ಆತರ ಎಲ್ಲ ಮಾತಾಡ್ತಿದ್ದಾಗ ಅದು ನನಗೆ ಇನ್ನೂ ಅದು ಫೈರ್ ಏನಿದೆ ಹಿಂಗೆ ಕೀರ್ ಕೀರ್ ಹಿಂಗ್ ಹೌದು ನಿಮಗೆ ತುಂಬ ಜನ ಈಗ ಆಡಿಶನ್ ಎ ಊಳ್ ಹೀರೋನ್ ಹಾಕ್ತಾರ ಡೈಲಾಗ್ ಬರಲ್ಲ ಏ ಎಷ್ಟೋ ಸರಿ ಈ ಶಾರ್ಟ್ ಮಾಡಿ ಶೂಟಿಂಗಲ್ಲಿ ಅಲ್ಲಿ ಶಾರ್ಟ್ ಆದ್ಮೇಲೆ ಎಷ್ಟೋ ಸರಿ ಕಾಯಿಸಿದ್ದೀಯಾ ಆ ಥರ ಎಲ್ಲ ಇದೆಯಾ ಇಲ್ಲ ಒಂದಿನ ಫುಲ್ ಕಾಯಿಸಿ ಇಲ್ಲಮ್ಮ ನಿನ್ನ ರೋಲ್ ಇಲ್ಲ ಇವತ್ತು ನಿನ್ನ ಪಾತ್ರ ಇಲ್ಲ ಆ ಥರ ಎಲ್ಲ ನಿಮ್ಗೆ ಇದು ಖಂಡಿತ ಆಗಿದೆ ವಾಂಟ್ ಅಣ್ಣ ನೇಮ್ ಯಾವ ಪ್ರಾಜೆಕ್ಟು ಅಂತಲ್ಲ ಬಿಕಾಸ್ ಯಾವುದೋ ಒಂದು ಪಾಯಿಂಟಲ್ಲಿ ನಂಗೆ ಕೆಲಸ ಕೊಟ್ಟಿರೋರವರು ಸೊ ಐ ಆಮ್ ವೆರಿ ಗ್ರೇಟ್ಫುಲ್ ಫಾರ್ ದಮ್ ಬಟ್ ಡೆಫಿನೆಟ್ಲಿ ಆಗಿದೆ ಬಟ್ ಅದಕ್ಕೆ ರಿಗ್ರೆಟ್ಸ್ ಇಲ್ಲ ಯಾಕಂದರೆ ಮೋಸ್ಟ್ ಅದೆಲ್ಲ ನೋಡ್ಕೊಂಡು ಬಂದಿದ್ದಕ್ಕೆ ಈಗ ಏನೊಂದು ರೆಸ್ಪಾನ್ಸ್ ಸಿಕ್ಕಿದಾಗ ದ ವ್ಯಾಲ್ಯೂ ಇವಾಗ ನನಗೇನು ಸಿಗ್ತಾ ಇದೆ ಇದ್ರ ವ್ಯಾಲ್ಯೂ ತುಂಬ ಚೆನ್ನಾಗಿ ಗೊತ್ತಿದೆ ಬಹುಶಃ ಯಾಕಂದರೆ ನಾನು ಅದನ್ನು ಪಾಸ್ ಮಾಡ್ಕೊಂಡು ಬಂದಿದ್ದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಆ್ಯಂಡ್ ಕಾಯಿಸಿರೋದು ಅದೆಲ್ಲ ಇದೆ ಎಷ್ಟು ಸಿನಿಮಾದಲ್ಲಿ ನೀವೇ ಲೀಡ್ ಅಂತ ಹೇಳಿ ಕರೆಸಿದ್ರು ನಾನು ಲೀಡು ಅಂದರೆ ಆ ಒಂದು ಎಕ್ಸೈಟ್ ಆ ಒಂದು ಇನೋಸೆನ್ಸ್ ಇರುತ್ತಲ್ಲ ನಮ್ಮಲ್ಲಿ ಎಲ್ಲರಿಗೂ ಹೇಳೋದು ಇಡೀ ನಾನು ಹೀರೋ ಏನು ಹೀರೋ ಅಂತೆ ಹಂಗಂತೆ ಹಿಂಗಂತೆ ಎಲ್ಲ ಎಲ್ಲರೂ ಒಂದ್ಸತಿ ಸತಿ ಹೇಳಿಬಿಟ್ರೆ ಅವ್ರು ಎಕ್ಸ್ಪೆಕ್ಟೇಷನ್ಸು ಮಾಡ್ತಿದ್ದಾರೆ ಮಾಡ್ತಾರೆ ಅದಾಗೋದೇ ಇಲ್ಲ ಎವ್ರಿ ಡೇ ಆಯಿತಾ ಸ್ಟಟ್ ಆಯಿತಾ ಸ್ಟಾರ್ಟ್ ಇಲ್ಲ ಆಗುತ್ತೆ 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 ಅಂದ್ಕೊಂಡು ಆಮೇಲೆ ಸೆಟ್ಟಿಗೆ ಹೋಗಿ ನೋಡಿದ್ರೆ ಒಂದು ಡೈಲಾಗ್ ಇರ್ತಿರ್ಲಿಲ್ಲ ಲಿಟ್ರಲಿ ಸೆಟ್ಟಿಗೆ ಹೋಗಿ ಮೇಕಪ್ ಹಚ್ಚಿ ಸ್ಕ್ರಿಪ್ಟ್ನಂದ್ರೆ ಅವಾಗ ಈಗ ಈಗಿನ ಥರ ಸ್ಕ್ರಿಪ್ಟ್ ಹೇಳಿ ನನಗೆ ಸ್ಕ್ರಿಪ್ಟ್ ಕೊಡಿ ಅಂತೆಲ್ಲ ಕೇಳೋ ಒಂದು ನಾಲೆ ಇಲ್ಲ ಸ್ಟ್ರೆಂತ್ ಇಲ್ಲ ಒಂದರೆ ಹೊಸೊಬ್ರು ಅಲ್ಲ ಫ್ರೆಶರ್ಸ್ ಸ್ಕ್ರಿಪ್ಟ್ ಕೇಳಿ ಅಂದರೆ ಎಲ್ಲಿ ನಮ್ಮನ್ನ ತೆಗೆದಾಕ್ಬಿಟ್ರೆ ಆ ಭಯ ಸೊ ಆ ಭಯಕ್ಕೆ ಓಕೆ ಅವ್ರು ಬನ್ನಿ ಅಂದರೆ ಶೂಟಿಂಗ್ ಸೆಟ್ಟಿಗೆ ಇದ್ವಿ ಅದು ಲೀಡು ಅಂತೆಲ್ಲ ಹೇಳ್ತಾಯಿದ್ರು ಅಲ್ಲೋಗಿ ನೋಡಿದ್ರೆ ಒಂದು ಡೈಲಾಗ್ ಇಲ್ಲ ಸುಮ್ಮನೆ ಹೆಂಗೆ ನಿಂತ್ಕೊಂಡು ಹ್ಞೂ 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 ಅಂತಲೂ ಮಾಡಿದ್ದೀನಿ ನಾನು ಕೆಲವು ಸಿನಿಮಾಗಳಲ್ಲಿ ಸೊ ಅವಾಗೆಲ್ಲ ಬೇಜಾರಾಗೋದು ಒಂದು ಡೈಲಾಗ್ ಇದ್ರೆ ಚೆನ್ನಾಗಿರ್ತಿತ್ತಲ್ಲ ಒಂದು ಡೈಲಾಗ್ ಇಲ್ವಲ್ಲ ಆ್ಯಕ್ಟಿಂಗ್ ತೋರ್ಸೋಕ್ಕೆ ಅಂತ ಸೊ ಅಲ್ಲಿಂದ ಒಂದು ಸೈಮಾ ಅವಾರ್ಡ್ ತೊಗೊಂಡಿದ್ದು ನಾನು ಆ್ಯಕ್ಟಿಂಗ್ಗೆ ಸೊ ಅದೇ ಹೇಳ್ತಿದ್ದೀನಲ್ಲ ಲೈಕ್ ಆ ಫೈಯರ್ ಅವ್ರು ಏನೇನು ಮಾಡಿಸಿದ್ರು ಆ ಥರ ಆದಾಗೆಲ್ಲ ಮನೆಗೆ ಬರ್ತಾಯಿದ್ದೆ ಸಖ ಸಖತ್ ಬೇಜಾರಾಗ್ತಾಯಿತ್ತು ಇನ್ನೊಂದು ಯಾವುದೋ ಸಿನಿಮಾಗೆ ಫೈವ್ ಡೇಸ್ ಸೆವೆನ್ ಡೇಸ್ ಶೂಟ್ ಮಾಡಿದ್ದೆ ನಾನು ಅದಕ್ಕೆ ನನಗೆ ರಿಲೀಸ್ ಆಯಿತು ಆಯಿತಾ ರಿಲೀಸ್ ಆದಾಗ ಇಡೀ ನನ್ನ ಬೆಟಾಲಿಯನ್ ಫ್ರೆಂಡ್ಸ್ನೇ ಕರ್ಕೊಂಡೋಗಿ ಥೇಟ್ರ್ ಕೂರಿಸಿದ್ದೀನಿ ನಾನು ಸೀನೇ ಇಲ್ಲ